ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Chaitra Prathap. Welcome back to my YouTube channel. Friends ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಒಂದು 3 ದಿನದ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಬಂದು ಬಂದು ಮನೆಯಲ್ಲಿ ಪೂಜೆ ಆಗಿರೋ ಅಂಥದ್ದು, ಇನ್ನೊಂದು ಕ್ಲಿಪ್ಪಿಂಗ್ ಬಂದು ನಾವು ದೇವಸ್ಥಾನಕ್ಕೆ ಹೋಗಿರೋ ಅಂಥದ್ದು, ಮತ್ತೊಂದು ಕ್ಲಿಪ್ಪಿಂಗ್ ಬಂದು ನಮ್ಮ ಮನೆಯವರ ಕಸ್ಟಮರ್ ಮನೆಯಲ್ಲಿ ದಸರಾ ಸೀಸನ್ ಇರೋದ್ರಿಂದ ಬೊಂಬೆಗಳನ್ನೆಲ್ಲ ಕೂರಿಸ್ತಾರೆ ಅಲ್ವಾ, ಅವರು ಸಹ ಕೂರಿಸಿದ್ರು. ಸೊ ಹಂಗಾಗಿ ಆ ಒಂದು ಕ್ಲಿಪ್ಪಿಂಗು ಸಹ ಇದರಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಫ್ರೈಡೇ ಆಗಿದ್ದರಿಂದ ಮನೆಯಲ್ಲಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವಾಗ ರಜಾ ಇರೋದ್ರಿಂದ ಮನೆಯಲ್ಲಿ ಕೆಲಸಗಳು ಸಹ ಲೇಟ್ ಆಗಿಬಿಡುತ್ತೆ, ಮನೆಯಲ್ಲಿ ಪೂಜೆ ಮಾಡೋದು ಸಹ ಲೇಟ್ ಆಗಿಬಿಡುತ್ತೆ. ನಾನು ಸಂಜೆ ಪೂಜೆ ಮಾಡ್ಕೊಂಡಿದ್ದಾಯಿತು. ನಾನು ಪ್ರತಿ ವರ್ಷ ನವರಾತ್ರಿ ಟೈಮಲ್ಲಿ ಹೊಸ್ಲು ಪೂಜೆ ಅಂತ ಹೇಳಿ ಮಾಡ್ತಿದ್ದೆ. ಬಟ್ ಈ ವರ್ಷ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ನನಗೆ ಹುಷಾರಿರಲಿಲ್ಲ. ಸೊ ಆ ಒಂದು ರೀಸನಿಂದ ಮಾಡೋದಕ್ಕೆ ಹೋಗಲಿಲ್ಲ. ಸುಮ್ಮನೆ ನಾರ್ಮಲಾಗಿ ಡೈಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಫ್ರೈಡೇಗಿನ್ನ ಮುಂಚೆ ವೆಡ್ನೆಸ್ಡೇ ನಾವು ಬಂಡಿಕಾಳಮ್ಮ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ಬಂದು ದೇವರಿಗೆ ಅಭಿಷೇಕ ಮಾಡುವಾಗ ಅರ್ಶಿನ ಇಡ್ತಾರಲ್ವ, ಆ ಅರ್ಶಿನ ಕೊಟ್ಟಿದ್ರು. ನಿಜವಾಗ್ಲೂ ಒಂಥರ ಖುಷಿ ಆಯಿತು. ದೇವ್ರ ದರ್ಶನನೂ ಸಹ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಪ್ರತಿದಿನ ಅದನ್ನು ಇಟ್ಕೊಳ್ಳೋದ್ರಿಂದ ಹಣೆಗೆ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಅವತ್ತಿನ ದಿನ ಪೂಜೆ ಎಲ್ಲ ಆದಮೇಲೆ ಶ್ರೀನಗರಲ್ಲಿರೋಂಥ ಅಣ್ಣಮ್ಮ ಟೆಂಪಲ್ಗೆ ಹೋಗಿ ಬಂದ್ವಿ ನಾವು. ನೀವು ನೋಡ್ತಾ ಇರ್ಬೋದು ಬೊಂಬೆಗಳೆಲ್ಲ ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ. ಇದು ಬಂದು ನಮ್ಮನೆಯವರು ವಾಟರ್ ಫಿಲ್ಟರ್ ಸರ್ವಿಸಿಂಗ್ ವರ್ಕ್ ಮಾಡೋ ಅಂಥದ್ದು. ಕಸ್ಟಮರ್ ಮನೆಗೆ ಹೋದಾಗ ನೋಡಿದ್ರು ಅವರು. ನಿಜ ಪ್ರತಿ ವರ್ಷ ಹೇಳ್ತಿರ್ತಾರಂತೆ, ಮನೆಯಲ್ಲಿ ಮಕ್ಕಳಿದಾರಲ್ವ ಸರ್, ಕರ್ಕೊಂಬನ್ನಿ ಮಕ್ಳಿಗೆ ತೋರಿಸಿ ಅಂತ ಅಂದ್ಬಿಟ್ಟು. ಬಟ್ ನಮ್ಮ ಮನೆಯಲ್ಲಿ ಯಾರಿಗೂ ಸಹ ಹುಷಾರಿರಲಿಲ್ಲ. ಈಗಲೂ ಸಹ ಇನ್ನೂ ಯಾರೂ ಚೇತರಿಸ್ಕೊಂಡೇ ಇಲ್ಲ. ಅಂದರೆ ಇನ್ನೂ ಸ್ವಲ್ಪ ಕೋಲ್ಡ್ ಆಗಿರ್ಬೋದು, ವಾಯ್ಸ್ ಆಗಿರ್ಬೋದು. ನೀವು ನೋಡ್ತಿರ್ಬೋದು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ವಾಯ್ಸ್ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಬಟ್ ಹೋಗೋದಕ್ಕಾಗಲಿಲ್ಲ. ಬಟ್ ನಮ್ಮನೆಯವರು ಮೊಬೈಲಲ್ಲಿ ತೋರ್ಸೋಣ ವಿಡಿಯೋ ಮಾಡಿಕೊಂಡು ಅಂದ್ಬಿಟ್ಟು ಈ ಒಂದು ಕ್ಲಿಪ್ಪಿಂಗ್ನ ತೊಗೊಂಬಂದಿದ್ರು. ನನಗೆ ನಿಜವಾಗ್ಲೂ ಖುಷಿ ಆಯಿತು ನೋಡಿ, ಎಷ್ಟು ಅವರು ಜಾಗದಲ್ಲಿ ಎಷ್ಟು ದೊಡ್ಡದಾಗಿ ಕೂರಿಸಿದ್ದಾರೆ ಮತ್ತು ಎಷ್ಟು ಪೇಷನ್ಸ್ ಇರಬೇಕಲ್ವ ಇದನ್ನೆಲ್ಲ ಕೂರಿಸಿ ಮಾಡಬೇಕು ಅಂತ ಅಂದರೆ. ಒಂಥರ ಖುಷಿ ಆಯಿತು. ನೀಟಾಗಿ ಸುಮಾರು ಒಂದು 3-4 ಸಲ ನೋಡಿದ್ದೀನೇನೋ ನಾನು. ಚಿಕ್ಕ ಚಿಕ್ಕ ಬೊಂಬೆಗಳಿದೆ, ಅದನ್ನೆಲ್ಲ ಈ ರೀತಿ ಆರ್ಗನೈಸ್ ಮಾಡಿ ಕೂರಿಸೋದಿದೆಯಲ್ಲ, ಅದು ಕಮ್ಮಿ ವಿಚಾರನೇ ಅಲ್ಲ. ತುಂಬಾ ತಾಳ್ಮೆ ಇರಬೇಕು ಈ ಥರದನ್ನೆಲ್ಲ ಮಾಡಬೇಕು ಅಂತ ಅಂದರೆ. ನಾನು ಅದೇ ಅಂದೆ, ಪ್ರತಿ ನೆಕ್ಸ್ಟ್ ಇಯರ್ ಮಿಸ್ ಮಾಡಬೇಡ, ಖಂಡಿತ ಕರ್ಕೊಂಡೋಗು, ಮಕ್ಳಿಗೂ ಒಂದು ಖುಷಿ ಆಗುತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಹಬ್ಬ ಅಂತ ಬಂದಾಗ ಇದನ್ನು ಈ ರೀತಿ ನೀಟಾಗಿ ಕೂರಿಸಿ ಪೂಜೆ ಮಾಡಿ ಮತ್ತೆ ಹಬ್ಬ ಎಲ್ಲ ಮುಗಿದ್ಮೇಲೆ ಅದನ್ನು ಆಯಾ ಜಾಗಕ್ಕೆ ಎತ್ತಿಡೋದಿದೆಯಲ್ಲ, ಅದೆಲ್ಲ ಸಿಂಪಲ್ ವಿಚಾರನೇ ಅಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕೂರಿಸಿದ್ರು. ಸೊ ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಹೇಳಿಬಿಟ್ಟು ಈ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ವ್ಲಾಗಲ್ಲಿ. ಒಂಥರ ತುಂಬ ಖುಷಿ ಆಯಿತು ನೋಡಿದ ತಕ್ಷಣ, ಎಷ್ಟು ಚೆನ್ನಾಗಿ ಈ ಬೊಂಬೆ ಈ ಜಾಗಕ್ಕೆ ಹೋಗಬೇಕು, ಈ ಥರದ ಬೊಂಬೆ ಈ ಜಾಗದಲ್ಲೇ ಇರಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿ ಕೂರ್ಸೋದಿದೆಯಲ್ಲ, ಸಿಂಪಲ್ ವಿಚಾರ ಅಲ್ವೇ ಅಲ್ಲ. ತುಂಬಾ ತಾಳ್ಮೆ ಇರಬೇಕು ಆ ರೀತಿ ಮಾಡೋದಕ್ಕೆ. ಮತ್ತು ನಾ ಜೊತೆಯಲ್ಲಿ ಇನ್ನೂ ಒಂದಿಬ್ಬರು ಮೂರು ಜನ ಹೆಲ್ಪಿಗೂ ಇರಬೇಕು ಅಂತಲೇ ಅನಿಸುತ್ತೆ. ಇನ್ನು ನೆಕ್ಸ್ಟ್ ಕ್ಲಿಪ್ಪಿಂಗ್ ಬಂದು ನೀವು ನೋಡ್ತಾ ಇರ್ಬೋದು, ಕಾಳಿ ಉತ್ಸವ ಅಂತ ಹೇಳಿಬಿಟ್ಟು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಅಂದರೆ, ನಾವಿರೋ ಮನೆ ಹತ್ರ ಸುತ್ತಮುತ್ತ ದೇವಸ್ಥಾನಗಳೇ ಇದೆ. ನಾನು ಸುಮಾರು ವ್ಲಾಗಲ್ಲಿ ಹೇಳಿದ್ದೀನಿ. ಇನ್ನು ತುಂಬ ಫೇಮಸ್ ಇರೋವಂಥ ಬಂಡೆ ಮಹಾಕಾಳಿ ಟೆಂಪಲ್ ಬಂದು ನಮ್ಮನೆಯಿಂದ 5 ನಿಮಿಷ ಆಗುತ್ತೆ ಅಷ್ಟೇನೆ. ಈ ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೀನಿ, ಈ ವಿಡಿಯೋ ನೋಡೋದಕ್ಕೂ ಮುಂಚೆನೇ ನಾನು ದೇವಸ್ಥಾನನ ತಲುಪ್ಬೋದು ನಮ್ಮನೆಯಿಂದ, ಅಷ್ಟು ಹತ್ರದಲ್ಲಿರೋ ಅಂಥದ್ದು. ಈಗ ನವರಾತ್ರಿ ಟೈಮಲ್ಲಿ ಪ್ರತಿ ವರ್ಷ ತುಂಬ ಡಿಫ್ರೆಂಟಾಗಿ ಏನಾದರೂ ಆರ್ಗನೈಸ್ ಮಾಡಿರ್ತಾರೆ. ಈ ವರ್ಷ ಎಷ್ಟು ಚೆನ್ನಾಗಿ ಆ ದೇವ್ರುಗಳನ್ನೆಲ್ಲ ಪಟ್ಟು ಕೂರಿಸಿದ್ರು ಅಂದರೆ ನಿಜವಾಗ್ಲೂ ಖುಷಿ ಆಯಿತು. ನಾನಿದು ಫ್ರೈಡೇ ಪೂಜೆ ಮಾಡಿದ್ದೀನಿ, ತೋರಿಸಿದ್ದೀನಲ್ಲ, ಅದಕ್ಕೂ ಮುಂಚೆ ಹೋಗಿರೋ ಅಂಥದ್ದು. ಅಂದರೆ ಮನೆಯಲ್ಲಿ ಯಾರಿಗೂ ಹುಷಾರಿರಲಿಲ್ಲ ಅಲ್ವಾ, ಸೊ ಹಂಗಾಗಿ ಟೆಂಪಲ್ಗೆ ಹೋಗಿ ಬರೋಣ. ಮತ್ತು ಮುಂದೆ ಹೋಗ್ತಾ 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 ನವರಾತ್ರಿ ಮುಗಿಯೋ ಟೈಮಲ್ಲಿ ತುಂಬ ಜನ ಆಗಿಬಿಡ್ತಾರೆ. ಒಂಥರ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಮತ್ತು ತುಂಬ ಜಾಸ್ತಿ ಜನನೂ ಇದ್ದರು. ನವರಾತ್ರಿ ಸೀಸನ್ ಅಲ್ವಾ, ದೀಪ ಹಚ್ಚೋರು, ತುಂಬ ದೂರದಿಂದ ಬರುವಂಥವ್ರು ಎಲ್ಲ ಇದ್ದರು. ನಿಜವಾಗ್ಲೂ ಇನ್ನೊಂದು ಏನಪ್ಪ ವಿಚಾರ ಅಂತ ಅಂದರೆ, ನಾನು ಹತ್ತತ್ರ ಖುಷಿ ಏಜಲ್ಲಿದ್ದಾಗ ಈ ಟೆಂಪಲಲ್ಲೆಲ್ಲ ತುಂಬ ಸುತ್ತಾಡ್ಬಿಟ್ಟಿದ್ದೀವಿ. ಬಟ್ ಅವಾಗ ತುಂಬ ಕಮ್ಮಿ ಜನ ಅಂದರೆ ಕಮ್ಮಿ ಜನ ಬರ್ತಾಯಿದ್ದಿದ್ದು. ಬಟ್ ಇವತ್ತು ನಿಜವಾಗ್ಲೂ ದೇವ್ರ ದರ್ಶನ ಮಾಡಬೇಕು ಅಂದರೆ ಎಷ್ಟು ಕ್ಯೂ ನಿಲ್ತಾರೆ ಅಂದರೆ, ಅಮಾವಾಸ್ಯೆ ಟೈಮಲ್ಲಿ, ಪೌರ್ಣಮಿ ಟೈಮಲ್ಲಿ, ಮತ್ತಿನ್ನು ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತೂ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಇದು ನೋಡ್ತಾ ಇರ್ಬೋದು ನೀವು, ಬಂಡೆನಲ್ಲೇ ಈ ರೀತಿ ಪೇಂಟಿಂಗ್ ಮಾಡಿರೋ ಅಂಥದ್ದು ನೋಡಿ. ಈಗ ನವರಾತ್ರಿ ಟೈಮ್ ಆಗಿರೋದ್ರಿಂದ ಈ ರೀತಿ ದೇವ್ರುಗಳನ್ನೆಲ್ಲ ಪಟ್ಟು ಕೂರಿಸಿದ್ದಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನೋಡ್ತಾ ಇದ್ರೆ ಒಂಥರ ಖುಷಿ ಅನಿಸುತ್ತೆ, ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡೋಣ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ಮಾಡಿದರು. ತುಂಬ ದೂರದಿಂದ ಎಲ್ಲ ಬರ್ತಾರೆ ದೇವಸ್ಥಾನಕ್ಕೆ, ನಿಜವಾಗ್ಲೂ ಅಷ್ಟು ನಂಬಿಕೆ ಇದೆ. ನಮ್ಮ ಸುತ್ತಮುತ್ತ ಎಲ್ಲ ತುಂಬ ಒಳ್ಳೊಳ್ಳೆ ದೇವಸ್ಥಾನಗಳ ಹತ್ರನೇ ಇದೆ ಅಂತಲೇ ಹೇಳ್ಬೋದು. ಬಂಡಿಕಾಳಮ್ಮ ಟೆಂಪಲ್ ಆಗಿರ್ಬೋದು, ಮತ್ತಿನ್ನು ಗವಿಗಂಗಾಧರ ಸ್ವಾಮಿ ಟೆಂಪಲ್ ಆಗಿರ್ಬೋದು, ತುಂಬ ಪುರಾತನ ಕಾಲದ ದೇವಸ್ಥಾನ ಅದು. ನಮಗೆ ಹೋಗಬೇಕು ಅಂತ ಮನಸ್ಸಾದಾಗ ನಾವು ಹೊರಟ್ಬಿಡ್ತೀವಿ. ಬಟ್ ನಮಗೆ ಸುಮಾರು ಜನ ಎಷ್ಟು ದೂರದಿಂದ ಬರ್ತಾರೆ ಅಂದರೆ, ನಾವೇನಾದರೂ ಏನಾದರೂ ಐಟಮ್ ತೊಗೊಳೋದಕ್ಕೆ ನಮ್ಮನೆಯಿಂದ ಕೆಳಗಿಳಿದಾಗ ಸುಮಾರು ಸಲ ಅಡ್ರೆಸ್ನ ಕೇಳಿದ್ದಾರೆ ನಮ್ಮನ್ನ, ಟೆಂಪಲ್ಗೆ ಯಾವ ಥರ ಯಾವ ರೂಟಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು. ನಿಜ ಅಷ್ಟು ಫೇಮಸ್ ಆಗಿದೆ ದೇವಸ್ಥಾನ, ಅಷ್ಟೇ ನಂಬಿಕೆನೂ ಇದೆ. ದೇವಸ್ಥಾನ ಸುತ್ತಮುತ್ತ ಬರೀ ಬಂಡೆಗಳೇ ಇರೋವಂಥದ್ದು, ಅದಕ್ಕೆ ದೇವ್ರನ್ನ ಬಂಡೆ ಮಹಾಕಾಳಿ ಅಂತ ಕರೆಯುವಂಥದ್ದು. ನಾವು ಚಿಕ್ಕ ಹುಡುಗರಲ್ಲಿ ಇದ್ದಾಗ ಇಲ್ಲೆಲ್ಲ ಆಟ ಆಡೋಕ್ಕೆಲ್ಲ ಬಂದಿದ್ದೀವಿ. ಆವಾಗ ನಿಜವಾಗ್ಲೂ ಏನಂದರೆ ತುಂಬ ಪ್ರಶಾಂತವಾಗಿರೋದಲ್ವ ಜಾಗ, ಸ್ವಲ್ಪ ಜನಸಂದಣಿನೂ ಕಮ್ಮಿ ಇತ್ತು ಆವಾಗ, ಅಲ್ಲಿ ಭಯ ಅನ್ಸೋದು ನಮಗೆ. ಬಟ್ ಇವತ್ತು ನೋಡಿ ಹೇಳ್ತೀರಾ, ಜನ ಇಲ್ವೇನೋ ಅನ್ನೋ ದಿನನೇ ಇಲ್ಲ ಅಲ್ಲಿ, ಪ್ರತಿದಿನ ಜನ ಇದ್ದೇ ಇರ್ತಾರೆ. ಒಂಥರ ಖುಷಿ ಅನಿಸುತ್ತೆ, ಎಷ್ಟು ಇಂಪ್ರೂವ್ ಆಗಿದೆ, ಅಷ್ಟೇ ನಂಬಿಕೆನೂ ಇದೆ.
ಒಂಥರ ಅಲ್ಲಿಗೆ ನಾವು ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಸೊ ಮನೆಯಲ್ಲಿ ಯಾರಿಗೂ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಆವತ್ತಿನ ದಿನ ಹೋದ್ವಿ. ಈ ನವರಾತ್ರಿ ಟೈಮಲ್ಲಿ ಏನು ಈ ರೀತಿ ದೇವ್ರುಗಳನ್ನೆಲ್ಲ ಪಟ್ಟು ಕೂರಿಸಿ ಇಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿರ್ತಾರಲ್ಲ, ಇದನ್ನು ನೋಡಲಿಲ್ಲ ಅಂದರೆ ಅದು ಒಂಥರ ಏನೋ ಮಿಸ್ ಮಾಡ್ಕೊಂಡಂಗೆ. ಪ್ರತಿ ವರ್ಷ 9 ದಿನದ ಒಳಗಡೆ ಹೋಗಿ ನಾವು ನೋಡ್ಕೊಂಬರೋದಂತೂ ಉಂಟು. ನಾನು ಹೋದಾಗ ಮಧ್ಯಾಹ್ನ ಏನೋ ಟೈಮ್ ಆಗಿತ್ತು. ಸೊ ಹಂಗಾಗಿ ತುಂಬ ನೀಟಾಗಿ ಎಲ್ಲ ದೇವ್ರ ದರ್ಶನನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನು ವಿಡಿಯೋನ ನೋಡ್ತಿರೋರಲ್ಲಿ ಯಾರಾದರೂ ಇನ್ನೂ ಬಂಡಿಕಾಳಮ್ಮ ಟೆಂಪಲ್ಗೆ ಬಂದಿಲ್ಲ ಅನ್ನೋದಿದ್ರೆ ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ, ದೇವ್ರ ದರ್ಶನನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ನ ಮಾಡಿ. ಇನ್ನೂ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.